ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
G V ಟಿವಿಗೆ ಸ್ವಾಗತ. ನಾನು Hosadurga Raghu. ಅಯೋಧ್ಯೆಯಲ್ಲಿ ಶ್ರೀರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಅಂಗವಾಗಿ ಹೊಸದುರ್ಗ ನಗರದಲ್ಲಿ ಸಂಭ್ರಮ ಮನೆ ಮಾಡಿತ್ತು. ಶ್ರೀ ವಿರಾಟ್ ಹಿಂದೂ ಮಹಾಸಾಗರ ಗಣಪತಿ ಸಮಿತಿಯ ವತಿಯಿಂದ ಕೆನರಾ ಬ್ಯಾಂಕ್ ಸರ್ಕಲ್ನಲ್ಲಿ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಮತ್ತು ಶ್ರೀರಾಮನ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳು ಜರುಗಿದವು. ಅಯೋಧ್ಯೆಯ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯ ಈ ಐತಿಹಾಸಿಕ ದಿನದಂದು ಶ್ರೀ ವಿರಾಟ್ ಹಿಂದೂ ಮಹಾಸಾಗರ ಗಣಪತಿ ಸಮಿತಿಯ ಸರ್ವರೂ ಕೂಡ ಭಾಗವಹಿಸಿ ಭಕ್ತಿಭಾವದೊಂದಿಗೆ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯ ಕ್ಷಣಗಳನ್ನು ಸಡಗರದಿಂದ ಸಂಭ್ರಮಿಸಿದರು. ಜೈ ಶ್ರೀರಾಮ್ ಘೋಷಣೆ ಮೊಳಗಿಸುತ್ತಾ ಅನ್ನಪ್ರಸಾದ ಸೇರಿದಂತೆ ಮಂತ್ರಾಕ್ಷತೆಯೊಂದಿಗೆ ವಿಶೇಷ ಪೂಜೆ ನೆರವೇರಿಸಿದರು.
ಅಯೋಧ್ಯಪತಿ ಶ್ರೀರಾಮಚಂದ್ರ ಮಹಾರಾಜ್ ಕಿ ಜೈ. ಶ್ರೀರಾಮ್ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಪ್ರಭು ಶ್ರೀರಾಮಚಂದ್ರ ಮಹಾರಾಜ್ ಕಿ.
ಹಲವು ದಾನಿಗಳ, ಸಾರ್ವಜನಿಕರ ಸಹಕಾರದೊಂದಿಗೆ ಜರುಗಿದ ಈ ಕಾರ್ಯಕ್ರಮದಲ್ಲಿ ಸಮಿತಿಯ ಪ್ರಮುಖರಾದ ಶಿವು ಮಠ, ಮನೋಜ್, ಪ್ರದೀಪ್, ರವೀಂದ್ರ ಸೇವಾಗ್, ಸಿದ್ದೇಶ್, ಚಂದು, ವಿಕ್ಕಿ, ಸತೀಶ್, ಕೃಷ್ಣಮೂರ್ತಿ, ಗೋಪಾಲ್ ಸೇರಿದಂತೆ ಸಮಿತಿಯ ಸರ್ವ ಸದಸ್ಯರು ಮತ್ತು ಸಾರ್ವಜನಿಕರು ಭಾಗವಹಿಸಿ ಭಕ್ತಿ ಪರವಶರಾದರು.
ಇವತ್ತು ವಿರಾಟ್ ಹಿಂದೂ ಮಹಾಸಭಾ ಗಣಪತಿ ನಮ್ಮ ಸಂಘದಿಂದ ಅಯೋಧ್ಯ ರಾಮ ಮಂದಿರದ ಉದ್ಘಾಟನೆ ಪ್ರಯುಕ್ತ ಇಲ್ಲಿ ಕೆನರಾ ಬ್ಯಾಂಕ್ ಸರ್ಕಲಲ್ಲಿ ಇವತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮತ್ತು ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಏನಪ್ಪ ಅಂತಂದರೆ, ಐನೂರು ವರ್ಷದಿಂದ ಪ್ರಯತ್ನ ಮಾಡಿರೋದಂಥ ಇವತ್ತು ನರೇಂದ್ರ ಮೋದಿಜಿಯವರು ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ರಾಮ ಮಂದಿರ ಉದ್ಘಾಟನೆ ಆಗ್ತಿದೆ. ಅದು ಎಲ್ಲ ನಮ್ಮ ಹಿಂದೂ ಧರ್ಮದ ಎಲ್ಲರಿಗೂ ಕೂಡ ತುಂಬ ಸಂತೋಷ ತರುವಂಥ ವಿಚಾರವಾಗಿದೆ. ನಾವೆಲ್ಲರೂ ಕೂಡ ತುಂಬ ಹರ್ಷದಿಂದ ಹಬ್ಬದಂತೆ ಈ ಒಂದು ರಾಮನ ಆ, ಉದ್ಘಾಟನೆ ಸಮಾರಂಭವನ್ನು ಆಚರಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಜೈ ಶ್ರೀರಾಮ್. ಅಯೋಧ್ಯೆಯ ಪ್ರಭು ಶ್ರೀರಾಮಚಂದ್ರನ ರಾಮಲಾಲನ ವಿಗ್ರಹ ಪ್ರತಿಷ್ಠಾಪನೆ ದಿನವಾದಂಥ ಇದು ಐನೂರು ವರ್ಷಗಳ ಇತಿಹಾಸ. ಈ ಇತಿಹಾಸದಲ್ಲಿ ಲಕ್ಷಾಂತರ ಜನ ಕಾರ್ಯಕರ್ತರು, ಕರಸೇವಕರು ತಮ್ಮ ಜೀವನವನ್ನು ಮಾಡಿದ್ದಾರೆ. ಇದಕ್ಕಾಗಿ ಇಡೀ ಭಾರತ ದೇಶ ಆಗಿರ್ತಾ ಇತ್ತು. ಅಂದ್ರೆ ಹೃದಯ ಸಾಮ್ರಾಟ್ ಆಗಿರ್ತಕ್ಕಂಥ ಪ್ರಭು ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆಯನ್ನ ಇಡೀ ಭಾರತ ದೇಶ ಅದ್ಭುತವಾಗಿ ಆಚರಿಸ್ತಾ ಇದೆ. ಸ್ವಯಂಘೋಷಿತವಾಗಿ ರಜೆಗಳನ್ನು ಮಾಡಿಕೊಂಡು ಎಲ್ಲ ಕಾರ್ಯಕರ್ತರು, ಹಿಂದೂ ಕರಸೇವಕರು ಇಡೀ ನಮ್ಮ Hosaudrga ನಗರವನ್ನು ಅಲಂಕಾರ ಮಾಡಿ ರಾಮನ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿ ಅವರ ಅವರೇ ತಮ್ಮ ಸೇವೆ ಮಾಡ್ತಾ ಇದ್ದಾರೆ. ಅನ್ನ ಸಂತರ್ಪಣೆ, ಪಾನಕ ಕೋಸಂಬರಿಯನ್ನು ಮಾಡಿ ಇಡೀ Hosaudrga ನಗರವನ್ನು ಅದ್ಭುತವಾಗಿ ಮಾಡ್ತಕ್ಕಂಥ ನಮ್ಮ ಎಲ್ಲ ವಿರಾಟ್ ಹಿಂದೂ ಮಹಾಸಾಗರ ಗಣಪತಿಯ ಕಾರ್ಯಕರ್ತರಿಗೂ ಹಾಗೂ Hosaudrga ನಾಗರಿಕ ಬಂಧುಗಳನ್ನು ಎಸ್ಪೆಷಲಿ ಸ್ವಾಗತವನ್ನು ಕೋರ್ತೇನೆ. ಇದರ ಪ್ರೇರಣೆ ಪ್ರೇರಣೆ ಏನಪ್ಪಾ ಅಂತಂದರೆ, ನಮ್ಮ Hosaudrga ನಗರದ ಎಲ್ಲ ನಾಗರಿಕರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಎಲ್ಲ ಇದಕ್ಕೆ ಮುಂಚೆವಾಗಿ ನಮ್ಮ ಆರಕ್ಷಕ ಇಲಾಖೆ ಕೂಡ ನಮ್ಮ ಸಹಕಾರವನ್ನು ಕೊಟ್ಟು ನಮ್ಮ ಎಲ್ಲ ಹುಡುಗರಿಗೆ ಹುರಿದುಂಬಿಸಿ ಇಂಥ ಕಾರ್ಯಕ್ರಮ ಮಾಡಿಸೋದಕ್ಕೆ ನಮ್ಮ ಎಲ್ಲ ವಿರಾಟ್ ಹಿಂದೂ ಮಹಾಗಣಪತಿಯನ್ನು ನಾನು ಹೇಳ್ತಾ ಇದ್ದೇನೆ.
ಇವತ್ತು ನಾವೇನು ವಿರಾಟ್ ಹಿಂದೂ ಮಹಾಸಾಗರ ಗಣಪತಿ ಒಂದು ಸದಸ್ಯರು ಮತ್ತು ಅಧ್ಯಕ್ಷರು ಎಲ್ಲರೂ ಸೇರ್ಕೊಂಡ್ಬಿಟ್ಟು ಈ ಒಂದು ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಒಂದು ಕೆನರಾ ಬ್ಯಾಂಕ್ ಹತ್ರ ಇಟ್ಕೊಂಡಿವಿ. ಎಲ್ಲೇ ಹೋಗ್ಲಿ, ಹಳ್ಳಿಗಳಲ್ಲಿ, ಬೀದಿಗಳಲ್ಲಿ, ಕೇರಿ ಕೇರಿಗಳಲ್ಲಿ, ತಾಲೂಕು ಮಟ್ಟದಲ್ಲಿ ಎಲ್ಲ ಕಡೆ ಕೇಸರಿಮಯ ಆಗಿದೆ. ಒಂದೇ ಒಂದು ಮಾತು ಹೇಳ್ಬೇಕು, ಏನು ಹೇಳ್ಬೇಕು, ನಮ್ಮೆಲ್ಲರಿಗೂ ಏನು ಖುಷಿ ಆಗುತ್ತೆ ಅಂತಂದರೆ, ಐನೂರು ವರ್ಷ ಐನೂರು ವರ್ಷಗಳ ಇತಿಹಾಸದಲ್ಲಿ ಈ ಒಂದು ರಾಮ ಜನ್ಮ ಭೂಮಿಯನ್ನು ಪ್ರತಿಷ್ಠಾಪನೆ ಮಾಡಿರೋದು ನಮ್ಮೆಲ್ಲರ ಸೌಭಾಗ್ಯ. ಯಾರಿಗೂ ಇಲ್ಲದ ಐನೂರು ವರ್ಷದಲ್ಲಿ ಏಳೆಂಟು ಸಂತತಿಗಳು ಹೋಗಿರ್ಬೋದು, ಆ ಒಂದು ಸಂತತಿಗಳಿಗೆ ಇಲ್ಲದ ಭಾಗ್ಯ ನಮಗೆ ಸಿಕ್ಕಿದೆ. ಈ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಸಹ ಖುಷಿ ಖುಷಿಯಿಂದ ಎಲ್ಲರೂ ಸೇರ್ಕೊಂಡು ಒಂದು Hosadurga ತಾಲೂಕು ಮಟ್ಟ ದೊಡ್ಡ ಮಟ್ಟದಲ್ಲಿ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿ ಮಾಡ್ತಾ ಇದ್ದೇವೆ. ಶ್ರೀ ಪ್ರಭು ಶ್ರೀರಾಮಚಂದ್ರ ಎಲ್ಲರಿಗೂ ಸಹ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡಿದಂಥ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ಜೈ ಶ್ರೀರಾಮ್.
ಅಯೋಧ್ಯಪತಿ ಶ್ರೀರಾಮಚಂದ್ರ ಮಹಾರಾಜ್ ಕಿ ಜೈ. ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್ ಪ್ರಭು ಶ್ರೀರಾಮಚಂದ್ರ ಮಹಾರಾಜ್ ಕಿ.
Gvtv, ಇದು ನಿಮ್ಮ ಧ್ವನಿ.